Hi friends, welcome back to Vani vlogs. Friends, ಬನ್ನಿ ಇವತ್ತು ವಾಣಿ ವ್ಲಾಗ್ಸಲ್ಲಿ ನಾನು ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದೀನಿ. ಕುಬೇರ ರಂಗೋಲಿ ಹಾಕೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನನಗೆ ಹೊಸ ಹೊಸ ಪ್ರಯತ್ನಗಳನ್ನ ಮಾಡೋದು ಅಂದರೆ ತುಂಬ ಇಷ್ಟ, ಹಾಗಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ ಈಗ ರಂಗೋಲಿ ಹಾಕೋದು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ನಾಲ್ಕು ಡಾಟ್ ಇಟ್ಕೊಂಡಿದ್ದೀನಿ. ಹಾಗೆ ಅದ್ರ ಕೆಳಗಡೆ ಮೂರು ಡಾಟ್ ಇಟ್ಕೋಬೇಕು, ಮತ್ತು ಅದ್ರ ಕೆಳಗಡೆ ನಾಲ್ಕು ಡಾಟು ಕರೆಕ್ಟಾಗಿ ಒಂದೇ ಸಮನಾಗಿ ಇಟ್ಕೋಬೇಕು. ಮತ್ತು ಅದ್ರ ಮೇಲ್ಗಡೆ ಮೂರು ಡಾಟ್ ಇಟ್ಕೊಳ್ಳೋಣ, ಮತ್ತು ಎರಡು ಡಾಟು. ಈಗ ಅದೇ ರೀತಿ ಕೆಳಗಡೆ ಮೂರು ಡಾಟು ಮತ್ತು ಕೆಳಗಡೆ ಎರಡು ಡಾಟ್ ಇಟ್ಕೊಳ್ಳೋಣ. ಈಗ ನಾವು ಡಾಟ್ಸ್ನೆಲ್ಲ ಕ್ಲೀನಾಗಿ ಕೂಡಿಸ್ಕೋಬೇಕು ಫ್ರೆಂಡ್ಸ್. ಮೊದಲಿಗೆ ಮೇಲ್ಗಡೆ ಎರಡು ಡಾಟು, ಕೆಳಗಡೆ ಎರಡು ಡಾಟನ್ನು ನಾನು ಕೂಡಿಸ್ಕೊಂಡಿದ್ದೀನಿ. ಈಗ ಎಲ್ಲ ಲೈನಿಗೆ ಡಾಟ್ಸ್ನ ಕೂಡಿಸ್ಕೋಬೇಕು. ನೋಡಿ, ಈ ರೀತಿ ತುಂಬ ಈಸಿಯಾಗಿ ಹಾಕ್ಕೋಬೋದು. ಇದು ಕಂಪ್ಲೀಟ್ ಆದಮೇಲೆ ಕೆಲವರಿಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ ಯಾವ ರೀತಿ ಕಂಪ್ಲೀಟ್ ಮಾಡಿದ್ರು ಅಂತ. ಹಾಗಾಗಿ ನೋಡಿ ತುಂಬ ಈಸಿಯಾಗಿ ತೋರಿಸ್ತಾ ಇದ್ದೀನಿ. ಇದು ದೇವ್ರ ಮನೇಲಿ ಬಿಟ್ಟರೆ ಬೇರೆ ಎಲ್ಲೂ ಹಾಕ್ಬಾರ್ದು ಫ್ರೆಂಡ್ಸ್. ಇದು ದೇವ್ರ ಮನೇಲಿ ಮಾತ್ರ ಹಾಕಬೇಕು. ಯಾರಾದರೂ ತುಳಿದಾಡೋ ಜಾಗದಲ್ಲೆಲ್ಲ ನಾವು ಈ ರಂಗೋಲಿ ಹಾಕ್ಬಾರ್ದು. ನೋಡಿ ಎಷ್ಟು ಈಸಿಯಾಗಿ ಕುಬೇರ ರಂಗೋಲಿ ರೆಡಿ ಆಯಿತು. ಬನ್ನಿ ಈಗ ಈ ರಂಗೋಲಿಗೆ ಅಲಂಕಾರ ಮಾಡೋಣ. ಈ ಅಲಂಕಾರಕ್ಕೆ ನಾನು ಅರಿಶಿನ ಕುಂಕುಮ ಎರಡು ಬಳಸ್ಕೊಂಡಿದ್ದೀನಿ, ಹಾಗೆ ಕೆಮ್ಮಣ್ಣು ಕೂಡ ಬಳಸ್ಕೊಂಡಿದ್ದೀನಿ. ನೀವು ಬೇರೆ ಯಾವುದು ಕಲರ್ಸ್ ಹಾಕ್ ಹಾಕ್ಬಾರ್ದು ಇದಕ್ಕೆ. ನೋಡಿ, ಅರಿಶಿನ ಕುಂಕುಮ ಮತ್ತು ಕೆಮ್ಮಣ್ಣಿಂದ ನಾವು ಅಲಂಕಾರ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ದೇವ್ರ ಮನೇಲಿ ಹಾಕ್ಕೊಂಡ್ರೆ, ಅಥವಾ ಯಾವುದಾದ್ರೂ ಪೂಜೆಗಳಲ್ಲಿ ನಾವು ಹಾಕ್ಕೊಂಡ್ರೆ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇರ್ಬೋದು, ನಿಮಗೂ ಕೂಡ ಇಷ್ಟ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಬೇಗನೆ ಹಾಕ್ಕೋಬೋದು ಈ ರಂಗೋಲಿ. ಹಾಗೆ ನಾನು ಸೆಂಟ್ರಲ್ಲಿ ಕೆಮ್ಮಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ಇದು ಕೆಮ್ಮಣ್ಣು ಮತ್ತು ರಂಗೋಲಿ ತುಂಬ ಒಳ್ಳೆಯದು. ಹಾಗಾಗಿ ನೀವು ದೇವ್ರ ಮನೇಲಿ ಏನಾದರೂ ರಂಗೋಲಿ ಇದು ಹಾಕ್ತಾಯಿದ್ದೀವಿ ಅಂದರೆ ನೀವು ಅಕ್ಕಿ ಹಿಟ್ಟಿಂದನೇ ಹಾಕ್ಕೊಬೇಕು. ಯಾಕಂದರೆ ಅಕ್ಕಿ ಹಿಟ್ಟು ತುಂಬ ಶ್ರೇಷ್ಠ ಅಲ್ವಾ, ಅದಕ್ಕೆ ನಾನಲ್ಲಿ ಹೊರಗಡೆ ಹಾಕ್ತಾ ಇರೋದ್ರಿಂದ ನಾನು ನಿಮಗೆ ರಂಗೋಲಿಯಿಂದ ತೋರಿಸಿದ್ದೀನಿ. ನೀವು ದೇವ್ರ ಮನೇಲಿ ಹಾಕೋದಾದರೆ ನೀವು ಅಕ್ಕಿ ಹಿಟ್ಟನ್ನು ಬಳಸ್ಕೊಂಡು ರಂಗೋಲಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಹೂವಿಗೆ ಕೂಡ ನಾನು ಕುಂಕುಮ ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಎಷ್ಟು ಈಸಿಯಾಗಿ ಎಷ್ಟು ಬೇಗ ನಾವು ಈ ರಂಗೋಲಿ ಹಾಕ್ಕೋಬೋದು ಅಂತ. ಈ ಕುಬೇರ ರಂಗೋಲಿ ಹಾಕೋದ್ರಿಂದ ನಮಗೆ ತುಂಬ ಒಳ್ಳೇದು ಕೂಡ ಆಗುತ್ತೆ. ನೋಡಿ, ಈಗ ಕಂಪ್ಲೀಟಾಗಿ ರಂಗೋಲಿ ರೆಡಿಯಾಗಿದೆ. ಫ್ರೆಂಡ್ಸ್, ನನ್ನ ಈ ಹೊಸ ಪ್ರಯತ್ನ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಾಣಿ ವ್ಲಾಗ್ಸಲ್ಲಿ ಈ ಥರ ಹೊಸ ಹೊಸ ಪ್ರಯತ್ನಗಳನ್ನ ನಾನು ತರ್ತಾನೇ ಇರ್ತೀನಿ.
ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವು ಬೆಳೆಸಿದ್ರೆ ನಾವು ಬೆಳೆಯೋಕ್ಕಾಗೋದು, ಹಾಗಾಗಿ ತುಂಬ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ನಿಮಗೆ ನನ್ನ ಈ ಹೊಸ ಪ್ರಯತ್ನ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ friends. Thank you for watching.